Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸ್ನಲ್ಲಿ ಹತ್ತನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ತಕ್ಕಂತಹ ಇಂಗ್ಲೀಷ್ ಸಬ್ಜೆಕ್ಟಿನ ಒಂದಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದರಲ್ಲಿ ಪ್ರಶ್ನೆ ಪತ್ರಿಕೆ ಒಂದು, ಇವತ್ತಿನ ಟಾಪಿಕ್ ಪ್ರಶ್ನೆ ಪತ್ರಿಕೆ ಒಂದಾಗಿರುತ್ತೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಇದೇ ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತಾ ಹೋಗ್ತೀವಿ. ಒಂದರಿಂದ ಹದಿನೇಳು ಕ್ವಶನ್ವರೆಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಹದಿನೇಳರಿಂದ ಮುಂದುವರೆದಂತಹ ಎಲ್ಲ ಪ್ರಶ್ನೆಗಳಿಗೆ ಅಲ್ಲೇ ಉತ್ತರಗಳಿರ್ತವೆ. ಅದನ್ನು ವಿಡಿಯೋ ಪಾಸ್ ಮಾಡಿ ತಾವು ನೋಡ್ಕೋಬಹುದು. ಸೊ ಫಸ್ಟ್ ಕ್ವಶನ್ ನೋಡೋದಾದರೆ, four alternatives are given for each of the following questions are incomplete statements. Only one of them is correct or most appropriate. Choose the correct alternative and write the complete answer along with its letter of alphabet ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ. ನಾಲ್ಕು ಆಪ್ಷನ್ದಲ್ಲಿ ಸರಿಯಾದಂಥದ್ದನ್ನು ಆಯ್ಕೆ ಮಾಡಿ ಬರಿಬೇಕು. ಸೊ ಫಸ್ಟ್ ಕ್ವಶನ್ ಏನು ಹೇಳ್ತಾ ಇದೆ? Choose the appropriate question tag for the statement ಅಂತ ಕೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಕ್ವಶನ್ ಏನಿದೆ? Nirmala tries to get good marks in the exam ಅಂತ ಇದೆ. ಸೊ ನಾಲ್ಕು ಆಪ್ಷನ್ ಇದ್ದಾವೆ. ಇದರಲ್ಲಿ ರೈಟ್ ಆದಂಥ ಆನ್ಸರ್ ಯಾವುದು ಅಂತ ಹೇಳಿದರೆ, ಮೊದಲಿಗೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಪಾಸಿಟಿವಲ್ಲಿದೆ, ಅದಕ್ಕೋಸ್ಕರ ನಮಗೆ ಕ್ವಶನ್ ಟ್ಯಾಗ್ ನೆಗೆಟಿವಲ್ಲಿ ಬರಬೇಕು. ಸೊ ನೆಗೆಟಿವಲ್ಲಿ ನೋಡಬೇಕು. ಆಮೇಲೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಕ್ವಶನ್ ಟ್ಯಾಗ್ ಕೂಡ ಇರಬೇಕು. ಸೊ ರೈಟ್ ಆನ್ಸರ್ ಯಾವುದು? ಸಿ, ಡಸಂಟ್ ಸಿ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು second question, read the given conversation and choose the language function for the underline sentence. So ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಅಂಡರ್ಲೈನ್ ಮಾಡಿರ್ತಾರೆ. ಆ ಅಂಡರ್ಲೈನ್ ಮಾಡಿರ್ತಕ್ಕಂತಹ ಸೆಂಟೆನ್ಸಿನ ಲ್ಯಾಂಗ್ವೇಜ್ ಫಂಕ್ಷನ್ ಏನು ಅನ್ನೋದನ್ನು ನಾವು ಹೇಳಬೇಕು. ಸೊ ನಾವು ಡೈರೆಕ್ಟ್ ಕ್ವಶನ್ಗೆ ಹೋಗೋದಾದರೆ, Mahesh, I am sorry, shall I drop you to the hospital? ಈ ರೀತಿ ಕ್ವಶನ್ ಇದೆ. ಇಲ್ಲಿ underline shall I drop you to the hospital ಅಂತ ಇರೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಇದರ ಲ್ಯಾಂಗ್ವೇಜ್ ಫಂಕ್ಷನ್ ಏನು ಅನ್ನೋದನ್ನು ಐಡೆಂಟಿಫೈ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಲ್ಯಾಂಗ್ವೇಜ್ ಫಂಕ್ಷನ್ ಏನಾಗುತ್ತೆ? ಆಫರಿಂಗ್ ಹೆಲ್ಪ್ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನಾವಾಗಲೇ ಪ್ರೋ ಆ್ಯಕ್ಟಿವ್ ಆಗಿ ಇನ್ನೊಬ್ಬರಿಗೆ ಹೆಲ್ಪನ್ನು ಮಾಡ್ತೀವಿ ಅಂತ ಕೇಳೋದಕ್ಕೆ ಆಫರಿಂಗ್ ಹೆಲ್ಪ್ ಅನ್ನೋದು ಲ್ಯಾಂಗ್ವೇಜ್ ಫಂಕ್ಷನ್ ಆಗಿರುತ್ತೆ. So third one, read the given conversation and fill in the blanks choosing the most appropriate word ಅಂತ ಕೊಟ್ಟಿದ್ದಾರೆ. ಸೊ ಚಂದನ್ ಹೇಳ್ತಾನೆ, Hey Sneha, have you missed the bus? Sneha, yes, I had gone to the bus station at ten thirty A M but the bus had left at ten fifteen A M.
Chandan ಮತ್ತೆ ರಿಪ್ಲೈ ಕೊಡ್ತಾನೆ, if you had gone to the bus station at ten A M you dash missed the bus ಅಂತ ಕ್ವಶನ್ ಇದೆ. ಸೊ ಅಲ್ಲಿ ಬಿಟ್ಟ ಸ್ಥಳವನ್ನು ಸರಿಯಾದಂತಹ ಉತ್ತರದಿಂದ ನಾವೇನು ಮಾಡಬೇಕು, ಆಯ್ಕೆ ಮಾಡಬೇಕು. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ ಅಂತ ಹೇಳಿದರೆ ವುಡಂಟ್ have, D ಅನ್ನುವಂಥ ಆಪ್ಷನ್ ವುಡಂಟ್ have ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಇನ್ನು next question, read the following and choose the infinitive. Infinitive ವರ್ಬನ್ನು ಕೇಳಿದ್ದಾರೆ. Mahesh was watching cricket match on T V. Suddenly he heard a noise from outside. He went outside to see what had happened. So ಇದರಲ್ಲಿ ಇನ್ಫಿನಿಟಿವ್ ವರ್ಬ್ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇದರಲ್ಲಿ ರೈಟ್ ಆದಂಥ ಆನ್ಸರ್ ಯಾವುದು ಅಂತ ಹೇಳಿದರೆ ಯಾವ ವರ್ಬಿನ ಹಿಂದ್ಗಡೆ ಟು ಅನ್ನು ಟಿ ಒ ಟು ಅನ್ನುವಂತಹ ವರ್ಡನ್ನು ಬಳಸಿರ್ತಾರೆ, ಅದು ಇನ್ಫಿನಿಟಿವ್ ಆಗಿರುತ್ತೆ. ಅಂಥ ವರ್ಡ್ ಯಾವುದಿದೆ? ಸಿ ಆಪ್ಷನ್. ಸಿ ಆಪ್ಷನ್ನಲ್ಲಿ ಅಂಥ ವರ್ಡ್ ಇದೆ. ಟು ಸಿ ಅನ್ನುವಂತಹ ಆನ್ಸರ್ ಏನಾಗುತ್ತೆ? ಸರಿಯಾದಂತಹ ಆನ್ಸರ್ ಆಗತ್ತೆ. So main question second one, do as directed ಅಂತ ಇದೆ. ಅದರಲ್ಲಿ question number fifth, which one of the following words has two syllables ಅಂತ ಇದೆ. ಎರಡು ಸಿಲೆಬಲನ್ನು ಹೊಂದಿರುವಂತಹ ಶಬ್ದ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಆ ಶಬ್ದಗಳು ಯಾವ್ಯಾವು? ಫ್ರೀ, ನೀಟ್, ಪಾಲಿಟಿಕ್ಸ್, ನೇಚರ್ ಅಂತ ಇದೆ. ಸೊ ಇದರಲ್ಲಿ ರೈಟ್ ಆದಂಥ ಆನ್ಸರ್ ಟೂ ಸಿಲೆಬಲನ್ನು ಹೊಂದಿರತಕ್ಕಂತಹ ಆನ್ಸರ್ ಯಾವುದು? ನೇಚರ್ ಅನ್ನುವಂಥದ್ದು ಟೂ ಸಿಲೆಬಲ್ಗಳನ್ನು ಹೊಂದಿರುವಂತಹ ವರ್ಡ್ ಆಗಿದೆ. ಹಾಗಿದ್ರೆ ಫ್ರೀ ಅನ್ನೋದು ಸಿಂಗಲ್ ಸಿಲೆಬಲ್ ಸಿಲೆಬಲನ್ನು ಹೊಂದಿರುವಂತಹ ಶಬ್ದ, ನೀಟ್ ಅನ್ನೋದು ಕೂಡ ಸಿಂಗಲ್ ಸಿಲೆಬಲ್ ಸಿಲೆಬಲನ್ನು ಹೊಂದಿರುವಂತಹ ಶಬ್ದ, ಪಾಲಿಟಿಕ್ಸ್ ಅನ್ನುವುದು ಮೂರು ಸಿಲೆಬಲ್ಗಳನ್ನು ಹೊಂದಿರುವಂತಹ ಶಬ್ದ ಆಗಿರುತ್ತೆ. ಹಾಗಿದ್ರೆ ಎರಡು ಸಿಲೆಬಲ್ಗಳನ್ನು ಹೊಂದಿರುವಂಥದ್ದು ನೇಚರ್ ಅನ್ನುವಂತಹ ವರ್ಡು ಎರಡು ಸಿಲೆಬಲ್ಗಳನ್ನು ಹೊಂದಿದೆ. Next sixth one, combine the word in column A with its collocative word in column B. Collocative word ಮಾಡಲಿಕ್ಕೆ ಹೇಳಿದ್ದಾರೆ. ಎ ಕಾಲಮಲ್ಲಿ ಬುಕ್ ಅನ್ನೋದಿದೆ, ಬಿ ಕಾಲಮಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಕೇರ್, ಟೀಚರ್, ಬ್ಯಾಂಕ್, ಪೇನ್ ಅಂತ ಇದೆ. ಸೊ ಇದರಲ್ಲಿ ಸೂಟೇಬಲ್ ಆಗುವಂತಹ ಕಾಲೊಕೇಟಿವ್ ವರ್ಡನ್ನು ನಾವು ಮಾಡಬೇಕು. ಬುಕ್ ಬ್ಯಾಂಕ್ ಅನ್ನೋದು ಸರಿಯಾದಂಥ ಉತ್ತರ ಆಗತ್ತೆ. ಬುಕ್ ಅನ್ನೋದಕ್ಕೆ ಬಿ ಕಾಲಮಲ್ಲಿ ಬ್ಯಾಂಕ್ ಅನ್ನುವಂತಹ ವರ್ಡನ್ನು ನಾವು ಯೂಸ್ ಮಾಡಿಕೊಂಡ್ರೆ ಬುಕ್ ಬ್ಯಾಂಕ್ ಅನ್ನುವಂತಹ ಶಬ್ದ ಆಗತ್ತೆ. ಅದೇ ಥರ seventh one, fill in the blanks using the correct articles. ಆರ್ಟಿಕಲನ್ನು fill up ಮಾಡಲಿಕ್ಕೆ ಹೇಳಿದ್ದಾರೆ. Rajesh is dash N C C student. So pronunciation most important ಆಗುತ್ತೆ. ಎನ್ ಸಿ ಸಿ ಅಂತ ಬಂದಾಗ ಎನ್ ಅನ್ನುವಂತಹ ಲೆಟರನ್ನು ನಾವು ಯಾವ ರೀತಿ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ಸೊ ಎನ್ ಅನ್ನೋದು ಏನು ಕಾನ್ಸೋನೆಂಟ್ ಆಗಿದ್ದರೂ ಕೂಡ ಪ್ರೊನೌನ್ಸಿಯೇಷನ್ ಮಾಡಿದಾಗ ಅದು ಓವೆಲ್ ಸೌಂಡಿಂದ ಪ್ರಾರಂಭ ಆಗ್ತಾ ಇದೆ. ಅದಕ್ಕೋಸ್ಕರ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ? ಆ್ಯನ್ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಯಾನ್ ಅನ್ನೋದನ್ನು ನಾವು ಬಳಸಬೇಕು. Rajesh is an N C C student ಅನ್ನೋದು ಸರಿಯಾದಂಥ ಉತ್ತರ. Eighth one, fill in the blanks using suitable linkers.
ಲಿಂಕರ್ಸ್ಗಳನ್ನು ಬಳಸ್ಕೊಂಡು ಸರಿಯಾದಂತಹ ಸೆಂಟೆನ್ಸನ್ನು ಮಾಡಬೇಕು. ಅಥವಾ ಫಿಲ್ ಇನ್ the blanks ಅಂತ ಕೇಳಿದ್ದಾರೆ, ಆ ಬಿಟ್ಟ ಸ್ಥಳದಲ್ಲಿ ಸರಿಯಾದ ಲಿಂಕರನ್ನು ಬಳಸಬೇಕು. Suresh comes to school early dash his friend doesn't ಅಂತ ಇದೆ. ಸೊ ಅಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತೆ? ಬಟ್ ಅನ್ನುವಂತಹದ್ದು ಲಿಂಕರ್ ಸರಿಯಾದಂಥ ಉತ್ತರ ಆಗುತ್ತೆ. ಕಂಜಂಕ್ಷನ್ ಅಂತಲೂ ಕೂಡ ಇದನ್ನು ನಾವು ಕರಿತೀವಿ. Ninth one, fill in the blanks with appropriate preposition. ಪ್ರಿಪೋಸಿಷನನ್ನು ಕೇಳಿದ್ದಾರೆ. Sudha is working dash a company ಅಂತ ಇದೆ. ಸೊ ಡ್ಯಾಶ್ ಅನ್ನುವಂತಹ ಜಾಗದಲ್ಲಿ ಸೂಟೇಬಲ್ ಆಗುವ ಪ್ರಿಪೋಸಿಷನನ್ನು ಬಳಸಬೇಕು. ಸೊ ರೈಟ್ ಆನ್ಸರ್ ಇನ್ ಅನ್ನೋದು ಸೂಟೇಬಲ್ ಆದಂತಹ ಪ್ರಿಪೋಸಿಷನ್ ಆಗುತ್ತೆ. Tenth one, Sneha dash short stories to the periodicals regularly ಅಂತ ಇದೆ. ಸೊ ಬಿಟ್ಟ ಸ್ಥಳದಲ್ಲಿ ಅಲ್ಲಿ ಬ್ರಾಕೆಟಲ್ಲಿ ರೈಟ್ ಅಂತ ಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ರೈಟ್ ಆನ್ಸರ್ ಯಾವುದಾಗತ್ತೆ? ರೈಟ್ಸ್ ಅನ್ನೋದು ಕರೆಕ್ಟ್ ಆದಂತಹ ಉತ್ತರ ಆಗತ್ತೆ. ಹನ್ನೊಂದನೇದ್ದು, identify the parts of speech of the underlined word ಅಂತ ಕೊಟ್ಟಿದ್ದಾರೆ. ಸೊ ಅಂಡರ್ಲೈನ್ ಮಾಡಿರ್ತಕ್ಕಂತಹ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಯಾವುದು ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದನ್ನು ಹೇಳಬೇಕು. The stories are told interestingly, interestingly ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಈ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದರೆ ಅಡ್ವರ್ಬ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಹನ್ನೆರಡನೇ ಪ್ರಶ್ನೆ, write the correct form of the word given in brackets ಅಂತ ಕೊಟ್ಟಿದ್ದಾರೆ. ಬ್ರಾಕೆಟಲ್ಲಿ ಕೊಟ್ಟಿರ್ತಕ್ಕಂತಹ ವರ್ಬ್ ವರ್ಡಿನ ಸರಿಯಾದಂತಹ ಫಾರ್ಮನ್ನು ಬಳಸ್ಕೋಬೇಕು. The physical education teacher stressed the dash of physical exercise ಅಂತ ಇದೆ. ಸೊ ಅಲ್ಲಿ ಬ್ರಾಕೆಟಲ್ಲಿ ಕೊಟ್ಟಿರುವಂತಹ ಶಬ್ದ ಯಾವುದು? ಇಂಪಾರ್ಟೆಂಟ್ ಅಂತ ಇದೆ. ಸೊ ರೈಟ್ ಆದಂಥ ಆನ್ಸರ್ ಏನಾಗುತ್ತೆ? ಇಂಪಾರ್ಟೆನ್ಸ್ ಅನ್ನೋದು ರೈಟ್ ಆದಂಥ ಆನ್ಸರ್ ಆಗತ್ತೆ. ಸೊ ಹದಿನ ಹನ್ನೆರಡನೇ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ, ಇಂಪಾರ್ಟೆನ್ಸ್ ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಹದಿಮೂರನೇ ಪ್ರಶ್ನೆ, use the word pay as verb in a sentence. Pay ಅನ್ನುವಂತಹ ಶಬ್ದವನ್ನು ವರ್ಬ್ ಆಗಿ ಯೂಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ವರ್ಬ್ ಆಗಿ ಯೂಸ್ ಮಾಡಿದಾಗ he said he will pay money tomorrow. So ಈ ರೀತಿ ನೀವು ಸಿಂಪಲ್ ಸೆಂಟೆನ್ಸನ್ನು ಬರೆದ್ರೆ ಈಸಿಯಾಗಿ ಮಾರ್ಕ್ಸನ್ನು ಪಡೆದುಕೊಳ್ಬೋದು. ಇನ್ನು next question, change into comparative degree. ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಬರೆಯೋಕೆ ಕೇಳ್ಯಾರ. ಸೊ ಕೊಟ್ಟಿರುವಂತಹ ಸೆಂಟೆನ್ಸ್ ಏನು? Chandan is the tallest boy in the class ಅಂತ ಕೊಟ್ಟಿದ್ದಾರೆ. ಸೊ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸು ಸೂಪರ್ಲೇಟಿವ್ ಡಿಗ್ರಿಯಲ್ಲಿದೆ, ಅದನ್ನು ನಾವು ಕಂಪ್ಯಾರಿಟಿವ್ ಡಿಗ್ರಿಗೆ ತೊಗೊಂಬಂದಾಗ Chandan is taller than any other boy in the class ಅನ್ನೋದು ಕಂಪ್ಯಾರಿಟಿವ್ ಡಿಗ್ರಿ ಆಗತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, change into passive voice. Active voice ಇದ್ದಿದ್ದನ್ನು ಪ್ಯಾಸಿವ್ ವಾಯ್ಸ್ ಮಾಡಲಿಕ್ಕೆ ಕೇಳಿದ್ದಾರೆ. ಆ್ಯಕ್ಟಿವ್ ವಾಯ್ಸಲ್ಲಿರ್ತಕ್ಕಂಥ ಕ್ವಶನ್ ಏನು? They are purchasing a car ಅಂತ ಇದೆ. ಸೊ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿರೋದ್ರಿಂದ ಪ್ಯಾಸಿವೈಸ್ನು ಕೂಡ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲೇ ಬರೀಬೇಕು. ಹಾಗಿದ್ರೆ ರೈಟ್ ಆದಂಥ ಆನ್ಸರ್ ಏನು? A car is being purchased by them ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಹದಿನಾರನೇ ಪ್ರಶ್ನೆ, read the following conversation and change the underlined sentence into reported speech ಅಂತ ಕೊಟ್ಟಿದ್ದಾರೆ. ಸೊ ಅಂಡರ್ಲೈನ್ ಮಾಡಿರ್ತಕ್ಕಂತಹ ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರಿಬೇಕು. Pavitra, hello Kusuma, how are you? Kusuma, hi, I am not feeling well. ಇದನ್ನು ನಾವು ಅದೇನು ಅಂಡರ್ಲೈನ್ ಮಾಡಿದಾರಲ್ಲ, ಇದನ್ನು ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಬರಿಬೇಕು. ರಿಪೋರ್ಟೆಡ್ ಸ್ಪೀಚ್ ಒಳಗೆ ಬರೆದಾಗ ಈ ರೀತಿ ಆಗತ್ತೆ. Kusuma told Pavitra she was not feeling well. Kusuma told Pavitra she was not feeling well ಅನ್ನೋದು ಸರಿಯಾದಂಥ ಉತ್ತರ ಆಗತ್ತೆ. ಇನ್ನು main question number third, the following paragraph has two errors. ಎರಡು ತಪ್ಪುಗಳನ್ನು ಹೊಂದಿರುವಂತಹ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. Edit the paragraph and rewrite it in the answer book. ಅದನ್ನು ಎಡಿಟ್ ಮಾಡಬೇಕು, ಆಮೇಲೆ ರೀರೈಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಪ್ಯಾರಾಗ್ರಾಫ್ ಏನಿದೆ? ಪ್ರಶ್ನೆ ಹದಿನೇಳನೇ ಪ್ರಶ್ನೆ, Narendra pass the entrance exam in the first division. He joined missionary college but sudden he changed the college ಅಂತ ಇದೆ. ಇದರಲ್ಲಿ ಎರಡು ಎರರ್ಗಳಿದೆ. ಆ ಎರರ್ ಯಾವುದನ್ನೋದನ್ನು ಕ್ಲೂ ಕೂಡ ಕೊಟ್ಟಿದ್ದಾರೆ. ಏನು ಕ್ಲೂವು? ಎ ಅನ್ನುವಂತಹ ಕ್ಲೂ ಏನಿದೆ, verbal mistake to be corrected ಅಂತ ಇದೆ. ಬಿ ಅನ್ನುವಂತಹ clue adverbial mistake to be corrected. ಒಂದು ವರ್ಬ್ ವರ್ಬ್ನಲ್ಲಿ ಮಿಸ್ಟೇಕ್ ಇದೆ, ಇನ್ನೊಂದು ಅಡ್ವರ್ಬಲ್ಲಿ ಮಿಸ್ಟೇಕ್ ಇದೆ. ಸೊ ಆ ಎರಡು ಅವೆರಡೂ ಮಿಸ್ಟೇಕ್ಸನ್ನು ನಾವೇನು ಮಾಡಬೇಕು? ಸರಿಯಾದಂತಹ ವರ್ಬನ್ನು ಮತ್ತು ಸರಿಯಾದಂತಹ ಅಡ್ವರ್ಬನ್ನು ಬಳಸಬೇಕು. ಸೊ ಏನು ಏನು ಕರೆಕ್ಷನ್ ಆಗಬೇಕು ಅಂತ ಹೇಳಿದರೆ, ನರೇಂದ್ರ ಪಾಸ್ ಅಂತಿದೆಯಲ್ಲ, ಈ ಪಾಸ್ ಅನ್ನೋದು ಪಾಸ್ಡ್ ಆಗಬೇಕು. ಅದರ ನಂತರದಲ್ಲಿ ಬರ್ತಕ್ಕಂಥದ್ದು ಸಡನ್ ಅನ್ನುವಂಥ ವರ್ಡು ಸಡನ್ಲಿ ಆಗಬೇಕು. ಅಂದರೆ ಪಾಸ್ ಅನ್ನೋದು ಪಾಸ್ಟ್ ಟೆನ್ಸಿಗೆ ಬರಬೇಕು, ಪಾಸ್ಡ್ ಆಗಬೇಕು. ಸಡನ್ ಅನ್ನೋದು ಅಡ್ವರ್ಬ್ ಆಗಬೇಕು, ಸಡನ್ಲಿ ಆಗಬೇಕು. ಅಂದಾಗ ಮಾತ್ರ ಅದು ಕರೆಕ್ಟ್ ಆದಂತಹ ಆನ್ಸರ್ ಆಗತ್ತೆ. ಸೊ ಇದಷ್ಟು ಒಂದರಿಂದ ಹದಿನೇಳು ಪ್ರಶ್ನೆಗಳವರೆಗೆ ನಾವು ಡಿಸ್ಕಸ್ ಮಾಡಿದ್ದಾಯಿತು. ಇನ್ನು ನೆಕ್ಸ್ಟ್ ಮುಂದೆ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆನ್ಸರನ್ನು ಇಲ್ಲೇ ಕೊಟ್ಟಿದ್ದೀವಿ. ಅವುಗಳನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನೀಟಾಗಿ ಆನ್ಸರನ್ನು ಬರ್ಕೋಬೋದು. ಫಾರ್ ಎಕ್ಸಾಂಪಲ್, ಹದಿನೆಂಟನೇ ಪ್ರಶ್ನೆಗೆ ಇಲ್ಲೇ ಆನ್ಸರ್ ಇದೆ, ಹತ್ತೊಂಬತ್ತನೇ ಪ್ರಶ್ನೆಗೆ ಆನ್ಸರ್ ಇದೆ, ಇಪ್ಪತ್ತನೇ ಪ್ರಶ್ನೆಗೆ ಇಲ್ಲಿ ಆನ್ಸರ್ ಇದೆ. ಇದೇ ಪೇಜಲ್ಲಿ ಕಂಟಿನ್ಯೂ ಆಗಿದೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಕಂಟಿನ್ಯೂ ಆಗಿದೆ. ಆಮೇಲೆ ಇಪ್ಪತ್ತೊಂದಕ್ಕೂ ಕೂಡ ಇಲ್ಲಿ ಕಂಟಿನ್ಯೂ ಆಗೈತಿ. ಹಿಂಗೆ ಪ್ರತಿ ಪ್ರಶ್ನೆಗೂ ಕೂಡ ಆನ್ಸರ್ಸ್ಗಳಿವೆ. ಇವುಗಳನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ಎಲ್ಲ ಆನ್ಸರ್ಸನ್ನು ನೀಟಾಗಿ ನೋಟ್ ಮಾಡ್ಕೋಬೋದು ಅಥವಾ ನೀವು ಓದ್ಕೊಳ್ಬಹುದು.
ಇಲ್ಲಿದೆ ನೋಡಿ, ಪ್ರೊಫೈಲ್ ರೈಟಿಂಗ್ ಮೋಸ್ಟ್ ಇಂಪಾರ್ಟೆಂಟ್, ಮೂರು ಮಾರ್ಕ್ಸಿಗಿರುತ್ತೆ, ಮೋಸ್ಟ್ ಇಂಪಾರ್ಟೆಂಟ್. ನೀಟಾಗಿ ನೋಡಿಕೊಂಡ್ರೆ ಯಾವುದೇ ಪ್ರೊಫೈಲ್ ರೈಟಿಂಗ್ ಕೊಟ್ಟರೂ ಕೂಡ ಇದೇ ಪ್ಯಾ ಇದೇ ಪ್ಯಾಟರ್ನಲ್ಲಿ ನೀವು ಬರೀಬಹುದು. ಸೊ ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ಗಳಿವೆ. ಒಂದು ಸಾರಿ ನೀಟಾಗಿ ನೋಡಿಕೊಂಡು ನೋಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಟ್ ಮಾಡಿಟ್ಕೊಂಡ್ರೆ ಮುಂದೆ ನಿಮ್ಮ ಎಕ್ಸಾಮಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೋಟ್ ಮಾಡ್ಕೊಳ್ಳಿ, ಅಂದಾಗ ಮಾತ್ರ ನಿಮಗೆ ಕರೆಕ್ಟಾಗಿ ಆನ್ಸರ್ ಸಿಗ್ತವೆ. ಸೊ ಇದಷ್ಟು ಇವತ್ತಿನ ಪ್ರಶ್ನೆ ಪತ್ರಿಕೆ ಒಂದರ ಕುರಿತು ಡಿಸ್ಕಷನ್ ಆಯಿತು. ಇನ್ನು ಇದೇ ಥರ ಪ್ರಶ್ನೆ ಪತ್ರಿಕೆ ಎರಡನ್ನು ಕುರಿತು ಮತ್ತೊಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ನಿಮಗೆ ಬಂದು ನೋಟಿಫೈ ಆಗ್ತಾ ಇರುತ್ತೆ. ಎಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಿಗೆ ಶೇರ್ ಮಾಡಿ. ಅದ್ರ ಜೊತೆಗೆ S S L C ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವರಿಗೆ ಓದ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಬರೀ S S L C ಅಷ್ಟೇ ಅಲ್ಲ, ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ದೀರಿ, ಕಮ್ಯುನಿಕೇಷನ್ ಪೇಪರ್ ಅಂತ ಇರುತ್ತೆ, ಟಿ ಇ ಟಿ ಅಂತ ಇರುತ್ತೆ, ಸಿ ಆಮೇಲೆ G P S T R, H S T R, ಇದೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಕೂಡ ಇದು ತುಂಬ ತುಂಬ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗಿರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.